ಡಾಕ್ಟರ್ ನಮ್ಮ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟಿನ ಮ್ಯಾನೇಜಿಂಗ್ ಡೈರೆಕ್ಟರ್ ಶ್ರೀ ಪ್ರಕಾಶ್ನಾಥ್ ಸ್ವಾಮೀಜಿ, ನಮ್ಗೆ ಗೊತ್ತು ನೀವು ಟೆರರ್ ಅಂತ, ಆದ್ರೆ ನಿಮಗಿಂತ ಟೆರರ್ಗಳಿದ್ದಾರೆ ಕರ್ನಾಟಕದಲ್ಲಿ ಅಂತೇಳಿ ದಯಮಾಡಿ ಸೌಜನ್ಯ ಅನ್ನೋ ಹೆಣ್ಮಗಳು ಒಕ್ಲಿಗಳು ಈ ಮಠದವರು ಬಾಯಿ ಬಿಟ್ಟು ಒಂದು ಮಾತು ಕೊಡಕ್ಕೆ, ಒಂದು ಸ್ಟೇಟ್ಮೆಂಟ್ ಕೊಡಕ್ಕೆ ಏನಾಗಿದೆ ಸ್ವಾಮೀಜಿ? ಸ್ವಾಮೀಜಿ ಅಲ್ಲ, ಡಾಕ್ಟರ್ ಪ್ರಕಾಶ್ ನಾಥ ವ್ಯಕ್ತಿ ಅಂತಾನೆ ಹೇಳೋಣ. ಓಕೆ, ನೀವು ನೋಡಕ್ಕೆ ನನಗೇನೋ ಸ್ವಾಮೀಜಿ ತರ ಕಾಣಿಸ್ತಲ್ಲ, ಬಟ್ಟೆನೂ ಆ ಥರ ಹಾಕಿಲ್ಲ, ನೀವು ಪೂಜೆನೂ ಮಾಡಲ್ಲ ಅಂತ ಕೇಳ್ಪಟ್ಟೆ. ನಿಮ್ಮ ಬಗ್ಗೆ ಸಿಕ್ಕಾಪಟ್ಟೆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅದನ್ನ ಒಂದು ಎಪಿಸೋಡ್ ಲೆವೆಲಲ್ಲಿ ಮಾಡೋಣ. ಏನಕ್ಕೆ ಈಗ ಮಾಡ್ತಾ ಇಲ್ಲ ಅಂತ ಅದನ್ನು ಹೇಳ್ಬಿಡ್ತೀನಿ. ನಾವು ಧರ್ಮಸ್ಥಳ ವಿಚಾರಕ್ಕೆ, ಹೆಣ್ಣು ಮಕ್ಕಳ ಗೌರವದ ವಿಚಾರಕ್ಕೆ ಕೈ ಇಟ್ಟು ಬಿಟ್ಟಿದೀವಿ. ನಾವು ಅಲ್ಲಿ ಬಿಟ್ಟು ಈಗ ಈ ಕಡೆ ಹೋಗಕ್ಕಾಗಲ್ಲ. So we are only concentrating on Dharmasthala. Dharmasthala set right ಆಗಬೇಕು, ಆಮೇಲೆ ತೊಳಿತೀವಿ. ಎಲ್ಲೆಲ್ಲಿ ತೊಳಿತೀವಿ ಅಂತ ಗೊತ್ತಾಗತ್ತೆ ನಾವು ತೊಳೆದಾಗ. ಧನ್ಯವಾದಗಳು.